ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಈ ದಿನ ಮನಸ್ಸು ಕಲಹಕ್ಕೆ ನೊಂದಿಕೊಳ್ಳುತ್ತದೆ. ಶಾಂತತೆಯನ್ನ ಕಾಪಾಡಿಕೊಳ್ಳಿ, ಸುಸ್ಥಿರ ಆಲೋಚನೆ ಮಾಡಿ. ಹಣಕಾಸು ವಿಚಾರಗಳಲ್ಲಿ ಗಮನ ಇರಲಿ. ವೃಷಭ ರಾಶಿ. ಹೊಸ ಯೋಚನೆಗಳನ್ನ ಪರಿಗಣಿಸಬಹುದು. ಕೆಲಸದಲ್ಲಿ ಸಾಧನೆ ಇದೆ. ಕುಟುಂಬದೊಂದಿಗೆ ಸುಖ ಸಮಯವನ್ನ ಕಳೆಯಬಹುದು. ಮಿಥುನ ರಾಶಿ. ಆದಾಯದಲ್ಲಿ ಬದಲಾವಣೆಗಳು ಕಾಣಿಸಬಹುದು. ಆರ್ಥಿಕ ಪರಿಸ್ಥಿತಿ ಸುಸ್ಥಿರವಾಗಿರುತ್ತದೆ. ಸ್ನೇಹಿತರ ಸಹಾಯ ಪಡೆಯಲು ಪ್ರಯತ್ನಿಸಿ. ಕಟಕ ರಾಶಿ. ಉದ್ಯೋಗ ಸಂಬಂಧಿತ ವಿಷಯಗಳಲ್ಲಿ ಒತ್ತಡ ಹೆಚ್ಚಾಗಬಹುದು. ಆರೋಗ್ಯದ ವಿಷಯದಲ್ಲಿ ಎಚ್ಚರಿಕೆ ಇರಲಿ. ಅವಶ್ಯಕ ತೀರ್ಮಾನಗಳನ್ನ ಮುಂದೂಡಿ. ಸಿಂಹರಾಶಿ. ಶುಭ ಕಾರ್ಯಗಳಿಗೆ ಇಂದು ಒಳ್ಳೆಯ ದಿನ. ಆರ್ಥಿಕ ಲಾಭಗಳಿಗಾಗಿ ಉತ್ತಮ ಅವಕಾಶಗಳಿರುತ್ತವೆ. ಜೀವನದಲ್ಲಿ ಹೊಸ ಏಳಿಗೆಯನ್ನ ಕಾಣುತ್ತೀರಿ. ಕನ್ಯಾ ರಾಶಿ. ನಿಮ್ಮ ಮನಸ್ಸು ಇಂದು ಆಹ್ಲಾದದ ಕಡೆಗೆ ವಾಲಿರುತ್ತದೆ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಇಟ್ಟುಕೊಳ್ಳಿ. ಉದ್ಯೋಗದಲ್ಲಿ ಶ್ರದ್ಧೆಯಿಂದ ಕಾರ್ಯನಿರ್ವಹಿಸಿ. ತುಲಾರಾಶಿ. ಕೌಟುಂಬಿಕ ಜೀವನದಲ್ಲಿ ಸಂತೋಷ ಇದೆ. ಹೊಸ ವಿಚಾರಗಳಿಗೆ ಮನಸ್ಸು ಉತ್ಸುಕವಾಗಿರುತ್ತದೆ. ಉದ್ಯೋಗದಲ್ಲಿ ಲಾಭದ ಲಭ್ಯಗಳು ಇರುತ್ತವೆ. ವೃಶ್ಚಿಕ ರಾಶಿ. ಆರ್ಥಿಕವಾಗಿ ಹಾಳಾಗಬೇಡಿ. ಖರ್ಚುಗಳಿಗೆ ಕಡಿವಾಣ ಹಾಕೊಳ್ಳಿ. ಕುಟುಂಬದ ಸದಸ್ಯರೊಂದಿಗೆ ವಿರೋಧಗಳಿರಬಹುದು. ತಾಳ್ಮೆಯಿಂದ ವ್ಯವಹರಿಸಿ. ಧನುರಾಶಿ. ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗಳು ಉಂಟಾಗಬಹುದು. ಸ್ನೇಹಿತರೊಂದಿಗೆ ಹೆಚ್ಚು ಸಮಯ ಕಳೆಯುತ್ತೀರಿ. ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಿ. ಮಕರ ರಾಶಿ. ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಉದ್ಯೋಗದಲ್ಲಿ ಮುಂದುವರಿಯಬಹುದು. ನಿಮ್ಮ ನಿರ್ಣಯಗಳು ಯಶಸ್ಸು ಕಾಣುತ್ತವೆ. ಕುಂಭರಾಶಿ. ಆರೋಗ್ಯದ ಕಡೆಗೆ ಗಮನ ಇರಲಿ. ಶುಭ ಘಟನೆಗಳ ಅನುಭವ ಆಗುತ್ತದೆ. ಕುಟುಂಬದೊಂದಿಗೆ ಸೌಖ್ಯದ ಸಮಯವನ್ನ ಕಳೆಯುತ್ತೀರಿ. ಕೊನೆಯದಾಗಿ ಮೀನರಾಶಿ. ಆರ್ಥಿಕ ಪರಿಸ್ಥಿತಿಯಲ್ಲಿ ಬೆಳವಣಿಗೆ ಉಂಟಾಗಬಹುದು. ಉತ್ತಮ ಸಂಬಂಧಗಳು ಲಭ್ಯ ಆಗುತ್ತವೆ. ಉದ್ಯೋಗದಲ್ಲಿ ಯಶಸ್ಸು ಇದೆ. ಹೀಗಿವೆ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.